ಸುಳ್ಳುಗಳನ್ನೇ ಹೇಳೋರಿಗೆ, ದ್ವೇಷವನ್ನೇ ಹರಡಿ ರಾಜಕೀಯ ಮಾಡೋರಿಗೆ, ಬೇರೆಯವರು ಹೇಳುವ ಸತ್ಯಗಳನ್ನೂ ಸುಳ್ಳು ಅಂತ ಮತ್ತದೇ ದ್ವೇಷ ಹರಡೋದೇ ಉದ್ದೇಶನ? ಅವರದೇ ಸರ್ಕಾರ ಇದ್ದಾಗ ಅಧಿಕೃತವಾಗಿ ದಾಖಲಾದ ಸತ್ಯಗಳನ್ನು ಒಪ್ಪಿಕೊಳ್ಳಲಾಗದೆ ಅಲ್ಲಿಯೂ ಹಿಂದೂ ಮುಸ್ಲಿಂ ಅನ್ನೋ ಸುಳ್ಳಿನ ದ್ವೇಷದ ರಾಜಕೀಯ ಮಾಡೋರಿಗೆ ಏನ್ ಹೇಳೋದು? ಅಮಿತ್ ಮಾಳವೀಯ ಎಂಬ BJP I T cell ಎಂಬ ಸುಳ್ಳಿನ ಫ್ಯಾಕ್ಟರಿಯ ನಾಯಕ ಒಂದು ಪೋಸ್ಟ್ ಮಾಡ್ತಾರೆ. ಅವರದ್ದೇ ಬಿಜೆಪಿಯ ಸರ್ಕಾರವಿದ್ದ ಹೊತ್ತಿನ ಸತ್ಯಗಳನ್ನ ಒಪ್ಕೊಳ್ಳೋಕೆ ತಯಾರಿಲ್ಲದ ಕಂಗನಾ ರಣಾವತ್ ಎಂಬ ಮತ್ತೊಬ್ಬ ದ್ವೇಷ ಭಕ್ತ ಸಂಸದೆ ಅದನ್ನ ಹಂಚಿಕೊಂಡು ರಾಗ ಸೇರಿಸ್ತಾರೆ. ಕಳೆದ ಕೆಲ ದಿನಗಳಿಂದ ನಮ್ ಸರ್ಕಾರ ಹೊಸ ಜವಾಬ್ದಾರಿಯೊಂದನ್ನ ವಹಿಸಿಕೊಂಡಿದೆ. ಗಾಢ ನಿದ್ದೆಯಿಂದ ಎದ್ದು ವ್ಯಕ್ತಿಯೊಬ್ಬರಿಗೆ ಸಮನ್ಸ್ ಜಾರಿ ಮಾಡಿದೆ. ಸರ್ಕಾರ ಎಚ್ಚೆತ್ತುಕೊಂಡಿದೆ, ಸಮನ್ಸ್ ಜಾರಿಯಾಗಿದೆ ಅಂತ ಹೇಳುವಾಗ ನಾವು ಹರಿಯಾಣದಲ್ಲಿ ಗೋರಕ್ಷಣೆ ಹೆಸರಲ್ಲಿ ಕೊಲ್ಲಲ್ಪಟ್ಟ ಇಬ್ಬರು ಅಮಾಯಕ ಯುವಕರ ಕುರಿತಾಗಿ ಮಾತನಾಡ್ತಿಲ್ಲ, ಅಥವಾ ಮಹಾರಾಷ್ಟ್ರದಲ್ಲಿ ವೃದ್ಧರೊಬ್ಬರ ಮೇಲೆ ಗೋರಕ್ಷಣೆ ಹೆಸರಲ್ಲಿ ನಡೆದ ಹಲ್ಲೆ ಬಗ್ಗೆನೂ ಮೋದಿ ಸರ್ಕಾರ ಸಮನ್ಸ್ ಕೊಟ್ಟಿಲ್ಲ. ಐಐಟಿ ಬಿಎಚ್ಯು ಅತ್ಯಾಚಾರ ಪ್ರಕರಣಗಳಲ್ಲಿ ಆರೋಪಿಗಳಿಗೆ ಜಾಮೀನು ಸಿಕ್ಕಿರುವ ಬಗ್ಗೆನೂ ಈ ಸರ್ಕಾರ ತಲೆ ಕೆಡಿಸಿಕೊಂಡಿಲ್ಲ. ಚೈನಾ ಹೇಗೆ ತನ್ನ ಸಾಮಗ್ರಿಗಳನ್ನ ಭಾರತಕ್ಕಿಳಿಸಿ ನಮ್ಮ ಸಣ್ಣ ಮತ್ತು ಮಧ್ಯಮ ವರ್ಗದ ಉದ್ಯೋಗಕ್ಕೆ ಹೊಡೆತ ಕೊಡ್ತಿದೆ ಅನ್ನೋದ್ರ ಬಗ್ಗೆನೂ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಇವೆಲ್ಲ ಮೋದಿ ಸರ್ಕಾರದ ಪಾಲಿಗೆ ತೀರಾ ಸಣ್ಣ ವಿಚಾರಗಳು. ನಮ್ ಸರ್ಕಾರ ಈಗ ದಿಢೀರನೆ ಎಚ್ಚೆತ್ಕೊಂಡಿರೋದು ಒಂದು Netflix ಸೀರೀಸ್ ಕಾರಣದಿಂದಾಗಿ. Netflix ನಲ್ಲಿ ಬಿಡುಗಡೆಯಾಗಿರುವ web series I C eight one four Kandahar hijack ಬಹಿಷ್ಕರಿಸುವಂತೆ ಬಲಪಂಥೀಯರಿಂದ ಕೂಗು ಹೆಚ್ಚಾಗ್ತಿರುವ ಮಧ್ಯೆ Netflix ಇಂಡಿಯಾದ ಮುಖ್ಯಸ್ಥರಿಗೆ ಮೋದಿ ಸರ್ಕಾರ ಸಮನ್ಸ್ ನೀಡಿರುವ ಬಗ್ಗೆ ವರದಿಯಾಗಿದೆ. ವೆಬ್ ಸರಣಿಯ ತಯಾರಕರು ಉದ್ದೇಶಪೂರ್ವಕವಾಗಿ ವಿಮಾನ ಅಪಹರಣಕಾರರ ಹೆಸರನ್ನ ಭೋಲಾ ಮತ್ತು ಶಂಕರ್ ಅಂತ ಬದಲಾಯಿಸಿದ್ದಾರೆ ಅಂತ ಸಾಮಾಜಿಕ ಮಾಧ್ಯಮ ಬಳಕೆದಾರರ ಒಂದು ವಿಭಾಗ ಆರೋಪಿಸಿದ ನಂತರ ಪ್ರಸಾರ ಸಚಿವಾಲಯದ ಸಮನ್ಸ್ ಬಂದಿದೆ. I C eight one four Kandahar hijack ಬಗ್ಗೆ ಪ್ರತಿಕ್ರಿಯಿಸಿರುವ ನಟಿ ಸಂಸದೆ ಕಂಗನಾ ರಣಾವತ್, ನಿರ್ದೇಶಕ ಅನುಭವ್ ಸಿನ್ಹಾ ಅವರು ವೆಬ್ ಸರಣಿಯಲ್ಲಿ ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಿಮಾನ ಅಪಹರಣದ ಸತ್ಯಗಳನ್ನ ಬದಲಾಯಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ಕಂಗನಾ ಅವರು ಈ ಸರಣಿ ಅಪಹರಣಕಾರರ ಮುಸ್ಲಿಂ ಹೆಸರುಗಳನ್ನ ಮುಸ್ಲಿಮೇತರ ಹೆಸರುಗಳನ್ನಾಗಿ ಬದಲಾಯಿಸಿದೆ ಅಂತ ಆರೋಪಿಸಿರುವ BJP I T ಸೆಲ್ನ ನಾಯಕ ಅಮಿತ್ ಮಾಳವೀಯ ಅವರ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಐಸಿ ಏಟ್ ಒನ್ ಫೋರ್ ವಿಮಾನದ ಅಪಹರಣಕಾರರು ಭಯೋತ್ಪಾದಕರು, ಅವರು ತಮ್ಮ ಮುಸ್ಲಿಂ ಗುರುತನ್ನ ಮರೆಮಾಚೋಕೆ ಬೇರೆ ಹೆಸರುಗಳನ್ನ ಬಳಸಿದ್ರು. ಚಿತ್ರ ನಿರ್ದೇಶಕ ಅನುಭವ್ ಸಿನ್ಹಾ ಮುಸ್ಲಿಮೇತರ ಹೆಸರುಗಳನ್ನ ಬಳಸಿದ್ದಾರೆ. ದಶಕಗಳ ನಂತರ ವೆಬ್ ಸರಣಿ ನೋಡೋರು ಐಸಿ ಏಟ್ ಒನ್ ಫೋರ್ ಅನ್ನ ಹಿಂದೂಗಳೇ ಅಪಹರಿಸಿದ್ದಾರೆ ಅಂತ ಭಾವಿಸ್ತಾರೆ. ಇದು ಪಾಕಿಸ್ತಾನಿ ಭಯೋತ್ಪಾದಕರ ಅಪರಾಧಗಳನ್ನ ಬದಲಾಯಿಸೋಕೆ ಎಡಪಕ್ಷಗಳ ಅಜೆಂಡಾ. ಎಪ್ಪತ್ತರ ದಶಕದಿಂದಲೂ ಕಮ್ಯುನಿಸ್ಟು ಸಿನಿಮಾಗಳನ್ನ ಈ ರೀತಿಯಾಗಿ ಬಳಸ್ತಿದ್ದಾರೆ ಅಂತ ಅಮಿತ್ ಮಾಳವೀಯ ಪೋಸ್ಟ್ ಮಾಡಿದ್ದಾರೆ. ಆದರೆ ಈ ಆರೋಪಗಳಲ್ಲಿ ಸತ್ಯ ಎಷ್ಟು? ಅನುಭವ್ ಸಿನ್ಹಾ ನಿರ್ದೇಶಿಸಿದ ಈ web series Flight into Fear the Captain Story ಪುಸ್ತಕದ ಮೇಲೆ ಆಧಾರಿತವಾಗಿದೆ. ಇದನ್ನ ಅವತ್ತು ಹೈಜಾಕ್ ಆದ ವಿಮಾನದ ಕ್ಯಾಪ್ಟನ್ ದೇವಿ ಶರಣ್ ಮತ್ತು ಪತ್ರಕರ್ತ ಸೃಂಜಯ್ ಚೌಧರಿ ಬರೆದಿದ್ದಾರೆ.
ಎರಡ್ ಸಾವಿರನೇ ಇಸವಿಯ ಜನವರಿ ಆರರ ಕೇಂದ್ರ ಗೃಹ ಸಚಿವಾಲಯದ ಹೇಳಿಕೆ ಅಪಹರಣಕಾರರನ್ನ ಇಬ್ರಾಹಿಂ ಅಥರ್, ಶಾಹಿದ್ ಅಖ್ತರ್ ಸಯೀದ್, ಸನ್ನಿ ಅಹಮದ್ ಖಾಜಿ, ಮಿಸ್ತ್ರಿ ಜಹೂರ್ ಇಬ್ರಾಹಿಂ ಮತ್ತು ಶಾಕಿರ್ ಅಂತ ಗುರುತಿಸಿದೆ. ಆದರೆ ಹೈಜಾಕ್ ವೇಳೆ ಇವರು ತಮ್ಮನ್ನ ಚೀಫ್, ಡಾಕ್ಟರ್, ಬರ್ಗರ್, ಶಂಕರ್ ಮತ್ತು ಬೋಲಾ ಎಂಬ ಹೆಸರಿನಿಂದ ಪರಿಚಯಿಸಿಕೊಂಡಿದ್ರು ಅಂತ ಗೃಹ ಸಚಿವಾಲಯದ ಹೇಳಿಕೆ ಸ್ಪಷ್ಟವಾಗಿ ಉಲ್ಲೇಖಿಸುತ್ತೆ. ಇನ್ನು ಇದನ್ನ ಕಾಂಗ್ರೆಸ್ ಹುನ್ನಾರ ಅಂತ ಹೇಳೋದಕ್ಕಿಂತ ಮುಂಚೆ ಅವತ್ತು ಪ್ರಧಾನಮಂತ್ರಿ ಆಗಿದ್ದಿದ್ದು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಗೃಹ ಮಂತ್ರಿ ಆಗಿದ್ದಿದ್ದು ಎಲ್ ಕೆ ಅಡ್ವಾಣಿ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ವಿದೇಶಾಂಗ ಸಚಿವರಾಗಿದ್ದವರು ಜಸ್ವಂತ್ ಸಿಂಗ್. ಶಂಕರ್ ಮತ್ತು ಬೋಲಾ ಹೆಸರನ್ನ ಹೈಜಾಕರ್ಗಳು ಬಳಸಿರೋದನ್ನ ಅಪಹೃತ ವಿಮಾನದಲ್ಲಿದ್ದ ಹಲವು ಪ್ರಯಾಣಿಕರು ದೃಢಪಡಿಸಿದ್ರು. ಒಟ್ಟಾರೆ ಹೇಳೋದಾದ್ರೆ ಸರ್ಕಾರದ ಅಧಿಕೃತ ದಾಖಲೆಗಳು ಏನ್ ಹೇಳ್ತಿವೆಯೋ ಅದನ್ನೇ ವೆಬ್ ಸೀರೀಸ್ ಹೇಳ್ತಾ ಇದೆ. ಬಹುಶಃ ಅಂದು ಹೈಜಾಕ್ ನಡೆದಾಗ ಪ್ರಧಾನಮಂತ್ರಿ ಆಗಿದ್ದಿದ್ದು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಗೃಹಮಂತ್ರಿ ಆಗಿದ್ದಿದ್ದು ಎಲ್ ಕೆ ಅಡ್ವಾಣಿ ಅನ್ನೋದನ್ನ ನೆನ್ಪು ಮಾಡ್ಕೊಳ್ಳೋಕೆ ಬಲಪಂಥೀಯರು ತಯಾರೇ ಇಲ್ಲ. ಭಾರತದ ಜೈಲ್ನಲ್ಲಿದ್ದ ಉಗ್ರರನ್ನ ಕಂದಹಾರ್ಗೆ ವಿಶೇಷ ವಿಮಾನದಲ್ಲಿ ಕರೆದುಕೊಂಡು ಹೋಗಿ ಬಿಟ್ಟು ಬಂದಿದ್ದು ಅಂದಿನ ವಿದೇಶಾಂಗ ಸಚಿವ ಜಸ್ವಂತ್ ಸಿಂಗ್ ಅನ್ನೋದನ್ನು ಅವರು ಬೇಕಂತಾನೆ ಮರ್ತು ಬಿಡ್ತಾರೆ. ಇಲ್ಲಿ BJP ಸರ್ಕಾರ ಇರುವಾಗ ಹೇಗೆ ದೇಶದ ನಾಗರಿಕರು ಏಳು ದಿನಗಳ ಕಾಲ ಒಂದು ಫ್ಲೈಟ್ ಒಳಗೆ ಭಯೋತ್ಪಾದಕರ ಜೊತೆ ಕಳಿಬೇಕಾಯಿತು ಅನ್ನೋದನ್ನ ನೆನಪಿಸ್ಕೊಳ್ಳೋಕೆ ಬಲಪಂಥೀಯರು ತಯಾರಿಲ್ಲ. ಹೇಗೆ ನಲವತ್ತೈದು ನಿಮಿಷಗಳ ಕಾಲ ವಿಮಾನ ಭಾರತೀಯ ನೆಲದಲ್ಲಿದ್ರು ಅದನ್ನ ಸಮರ್ಥ ನಿರ್ಧಾರದ ಕೊರತೆಯಿಂದಾಗಿ ಪಾಕಿಸ್ತಾನಕ್ಕೆ ಹೋಗೋದ್ರಿಂದ ತಡೆಯೋದ್ರಲ್ಲಿ ಅಂದಿನ ವಾಜಪೇಯಿ ಸರ್ಕಾರ ವಿಫಲ ಆಯಿತು ಅನ್ನೋದನ್ನ ನೆನೆಸ್ಕೊಳ್ಳೋದು ಬಲಪಂಥೀಯರಿಗೆ ಬೇಕಿಲ್ಲ. ಅದಕ್ಕಾಗಿನೇ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿ ಈಗ ವೆಬ್ ಸೀರೀಸ್ ಮೇಲೆ ಬಲಪಂಥೀಯರು ಮುಗಿಬಿದ್ದಿದ್ದಾರೆ. ಅಂದಹಾಗೆ ಆ ವೆಬ್ ಸೀರೀಸ್ನಲ್ಲಿ ಎಲ್ಲ ವಾಸ್ತವಗಳನ್ನ ಇದ್ದ ಹಾಗೇನೇ ತೋರಿಸಲಾಗಿದೆ. ಬಲಪಂಥೀಯರು ಹೇಳುವ ಹಾಗೆ ಅದರಲ್ಲಿ ಯಾವುದೇ ಉಗ್ರರನ್ನ ಒಳ್ಳೆಯವರ ಹಾಗೆ ಚಿತ್ರಿಸಿಲ್ಲ, ಅವರನ್ನ ವೈಭವೀಕರಿಸಿಲ್ಲ. ವಿಮಾನ ಅಪಹರಣದ ಹಿಂದಿದ್ದ ಉಗ್ರರು ಯಾರು, ಯಾವ್ಯಾವ ಭಯೋತ್ಪಾದಕ ಸಂಘಟನೆಗಳು ಇದರಲ್ಲಿದ್ವು, ಅವರಿಗೂ ಪಾಕಿಸ್ತಾನಕ್ಕೂ ಏನ್ ಕನೆಕ್ಷನ್, ಈ ಉಗ್ರರು ಎಂತೆಂಥ ಭಯೋತ್ಪಾದಕ ಕೃತ್ಯ ಎಸಗಿದವರು, ಅವರಿಂದ ಎಷ್ಟು ಅಪಾಯ ಇತ್ತು, ಬಿಡುಗಡೆಯಾದ ಬಳಿಕ ಅವರು ಏನೆಲ್ಲ ಅನಾಹುತ ಮಾಡಿದ್ರು, ತಾಲಿಬಾನ್ನ ದ್ವಂದ್ವ, ಕಾಠ್ಮಂಡುವಿನಲ್ಲಿ ಮಾಹಿತಿ ಸಿಕ್ಕಿದ್ರೂ ತಕ್ಷಣ ಎಚ್ಚೆತ್ತುಕೊಳ್ಳುವಲ್ಲಿ ಭಾರತದ ಬೇಹುಪಡೆಗಳ ವೈಫಲ್ಯ, ಅಮೃತ್ಸರದಲ್ಲಿ ವಿಮಾನ ಇಳಿದ್ರೂ ಅಲ್ಲಿ ಏನೂ ಮಾಡಲಾಗದ ಸರ್ಕಾರದ ಕಾರ್ಯವೈಖರಿ, ಇವೆಲ್ಲವನ್ನ ವೆಬ್ ಸೀರೀಸ್ನಲ್ಲಿ ತೋರಿಸಲಾಗಿದೆ. ಏನೇ ಇದ್ರೂ ಈಗ BJP ಹಾಗೂ ಸಂಘ ಪರಿವಾರದ ಈ ಅಪಪ್ರಚಾರದಿಂದ ಅತಿ ಹೆಚ್ಚು ಲಾಭ ಪಡೆದಿರುವುದು ವೆಬ್ ಸೀರೀಸ್ ನಿರ್ಮಾಪಕರೇ ಆಗಿರಬೇಕು. ಈ ವಿವಾದದಿಂದಾಗಿ ಹೆಚ್ಚೆಚ್ಚು ಜನ ವೆಬ್ ಸೀರೀಸ್ ವೀಕ್ಷಣೆ ಮಾಡ್ತಿದ್ದಾರೆ. ಅನುಭವ್ ಸಿನ್ಹಾ ನಿರ್ದೇಶನದ ಈ ಸೀರೀಸ್ನಲ್ಲಿ ವಿಜಯ್ ವರ್ಮಾ ಅವರು ವಿಮಾನದ ಕ್ಯಾಪ್ಟನ್ ಆಗಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ಉಳಿದ ಪ್ರಮುಖ ಪಾತ್ರಗಳಲ್ಲಿ ದಿಗ್ಗಜ ನಟರಾದ ನಾಸಿರುದ್ದೀನ್ ಶಾ, ಪಂಕಜ್ ಕಪೂರ್, ಅರವಿಂದ್ ಸ್ವಾಮಿ, ಕುಮುದ್ ಮಿಶ್ರಾ, ಸುಶಾಂತ್ ಸಿಂಗ್ ಮತ್ತಿತರರು ನಟಿಸಿದ್ದಾರೆ. ಸೀರೀಸ್ ಬಗ್ಗೆ ಒಳ್ಳೆಯ ವಿಮರ್ಶೆಗಳು ಬರ್ತಾ ಇದ್ದು, ಜನರಿಂದಲೂ ಒಮ್ಮೆ ನೋಡ್ಲೇಬೇಕಾದ ಸೀರೀಸ್ ಎಂಬ ಅಭಿಪ್ರಾಯ ವ್ಯಕ್ತವಾಗ್ತಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.